ನಾನು ಫ್ಯಾನ್ ವಾರ ಮಾಡಕ್ ಬಂದಿಲ್ಲ, ಎಲ್ಲ ಒಟ್ಟಿಗೆ ಇರಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ.
ನೀನೆಲ್ಲ ಮುಟ್ರೆ ನಿನ್ಗೆ ಎಷ್ಟು ಜನ ಹೊಡಿತಾರೆ ಗೊತ್ತಾ?
ಏಯ್, ಕುಡಿದ್ಬಿಟ್ಟು ಮಾತಾಡ್ಬೇಡ ಇಲ್ಲಿ.
ಏಯ್ ಸುಮ್ಮನಿರೋ.
ಯಾರ ಹತ್ರ ಮಾತಾಡ್ತಿದ್ಯಾ?
ಎಲ್ಲ ನನಗೆ ಅದೆಲ್ಲ ಬೇಡ.
ನೋಡ್ತೀಯಾ? ಏಯ್, ನೋಡ್ತೀಯಾ?
ನೋಡ್ತೀಯಾ?
ಅಕ್ಕನ ಗುದ್ದೇ ಬಿಡ್ತೀನಿ, ಮುಖ ಮುಖ ಹೆಂಗೆ ಶೇಪ್ ಚೇಂಜ್ ಆಗ್ಬಿಡ್ಬೇಕು.
ಹೌದಾ?
ಹಾ, ಯಾರ ಹತ್ರ ಮಾತಾಡ್ತಿದ್ಯಾ? ತಿಗಾ ಮುಚ್ಕೊಂಡು ಹೋಗಿ, ನಿಮ್ಮ ಹತ್ರ ಮಾತಾಡಕ್ ಬಂದೆ ನಾನು.
ಏ, ನಮ್ಮ ಅಪ್ಪಣ್ಣನ ಆ ಥರ,
ಏಯ್, ಅವ್ರನ್ನ ನಾವು ದೇವ್ರ ಥರನೇ ನೋಡೋದು ಕಣ ಲೌಡೆ, ನಿನ್ ಥರ ಮಾತಾಡೋದ? ಹಾ, ನಿನ್ ಥರ ಅಲ್ಲ ಅಕ್ಕನ ಫ್ಯಾನ್ ವಾರು.
ನಮ್ಮ ಅಪ್ಪಣ್ಣನ ತಪ್ಕೊಂಡಿರೋದಲ್ಲ, ಅಪ್ಪಣ್ಣನ ತಪ್ಕೊಳ್ಳೋಣ, ಅವ್ರ ಕೆಳಗಡೆ ಅವ್ರು ಇರಬೇಕು, ಆಮೇಲೆ ಅವ್ರ ಕೆಳಗೆ ಇರ್ಬೇಕು. ಹಂಗೆ ಮಾಡು.
ನಮಸ್ಕಾರ, ನಾನು ನಿಮ್ಮ ಜನಮಿತ್ರ ಮಾತಾಡ್ತಿರೋದು. ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಫ್ಯಾನ್ ವಾರ್ ಮಾಡೋಕ್ಕೆ ಬಂದಿಲ್ಲ, ಸರಿನಾ? ಇಲ್ಲಿ ಪ್ರೂಫ್ ಸಮೇತ ನಾನು ಹೇಳಿದ್ದೀನಿ.
ನಮಸ್ತೆ.
ಏನಪ್ಪ ಅಂದರೆ, ನಾವು ಫಸ್ಟು ವೀರೇಶ್ಗೆ ಹೋದ್ವಿ. ವೀರೇಶಿಂದ ನನ್ನ ಫ್ರೆಂಡ್ ಒಬ್ಬ ಡ್ರಾಯಿಂಗ್ ಮಾಡಿದ, ಇನ್ನೋಸೆಂಟ್ ವಿಲನ್ ಅಂತ.
ಡಿ ಬಾಸ್ ಅಭಿಮಾನಿ ಅಂತ ಹೇಳೋಕ್ಕಿಂತ ಇವಾಗ ಅಪ್ಪು ಫ್ಯಾನ್ ಆಗಿ ಬಂದಿದ್ದೀವಿ ನಾವು.
ಪುನೀತ್ ರಾಜ್ಕುಮಾರು, ದರ್ಶನ್ ಅವರು ಹಗ್ ಮಾಡಿರೋ ಡ್ರಾಯಿಂಗು ಹಾಕ್ತೀನಿ ನೋಡಿ.
ಇವಾಗ ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ನಾನು ಡಿ ಬಾಸ್ ಫ್ಯಾನೇ, ಆದ್ರೂ ಅಪ್ಪು ಬಾಸ್ ಮೂವಿಗೆ ಬಂದಿದ್ದೀವಿ ನೋಡೋಕ್ಕೆ.
ಆ ಡ್ರಾಯಿಂಗ್ ವೀರೇಶ್ ಎತ್ಕೋದಾಗ ಚೆನ್ನಾಗಿ ಬಂತು, ಎಲ್ಲರೂ ಚೆನ್ನಾಗೈತೆ ಅಂದರು. ಸೆಕೆಂಡು ನಾವು ಮಧ್ಯಾಹ್ನ ನಾವು ನರ್ತಕಿಗೆ ಹೋದ್ವಿ.
ಅವ್ರ ಗುಣ, ಅವ್ರ ಡ್ಯಾನ್ಸು, ಅವ್ರ ಸ್ಮೈಲ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದೀವಿ.
ನರ್ತಕಿಲಿ ಈ ವ್ಯಕ್ತಿ ಏನಕ್ಕೆ ಡ್ರಾಯಿಂಗ್ ಮಾಡಿರೋದು ಅಂತ ನಮ್ಮ ಮೇಲೆ ಗಲಾಟೆಗೆ ಬಿದ್ದು ನಮ್ಮ ಹತ್ರ ಮೈಕ್ ಕಿತ್ಕೊಂಡು ಮಾತಾಡಿರೋ ವೀಡಿಯೋಸು ಕೂಡ ಹಾಕ್ತೀನಿ ನೋಡಿ.
ಅವ್ರ ಸ್ಮೈಲು ಮತ್ತೆ ಅವ್ರು ಹುಟ್ಟು ಬರಲಿ, ಅದೇ ಥರ ಸ್ಮೈಲ್ ಕೊಡಲಿ.
ಕೇಳ್ರಿ ರೇ, ಮಸಾಣ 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 ಮಾಡಾಕ್ಬಿಡ್ತೀನಿ. ಕರ್ನಾಟಕ ನಮ್ದು, ನುಗ್ಗೊಡಿತೀವಿ. ದೊಡ್ಡ ಮನೆ ದೊರೆಗಳು, ಅಭಿಮಾನಿ ದೇವ್ರುಗಳು ಅಂತ ಪಟ್ಟ ಕೊಟ್ಟವ್ರೆ, ನುಗ್ಗೊಡಿತೀವಿ. ಇನ್ನೊಂದು ಹೇಳ, ಇನ್ನೊಂದು ಸುಡ್ಗಾಡಲ್ಲಿ ಅಲ್ಲ, ಏ ನೋಡೆ, ಸುಡ್ಗಾಡಲ್ಲಿ ಎಲ್ಲ ತೊಡ್ಕೊಂಡು ಕಾಯ್ತಾ ಕುಂತವ್ ನಾವು. ಎಷ್ಟೇ ದೊಡ್ಡ ಎಷ್ಟೇ ಬಿಟ್ಟೆ ಇಲ್ಲ ನಾವು. ಓಡಲ್ಲ ಓಡಲ್ಲ, ಕರ್ನಾಟಕ ನಮ್ದು ಗಣಲ.
ರೆಕಾರ್ಡ್ ಆಗಲ್ಲ, ಅಲಾರ್ಸಿದ್ರೆ ಹಂಗೆ ಹಂಗೆ ಹೇಳಿ.
ನೆನ್ನೆ ಮೊನ್ನೆ ಬಂದಿರೋ ಜುಟ್ಟುಗಳು ನನ್ನ ಮಕ್ಕಳೆಲ್ಲ ಮಾತಾಡೋದಲ್ಲ.
ಏಯ್ ಏಯ್, ಇಲ್ಲ ನೀನ್ ಮಾತಾಡಿ, ನಾನು ಮಾತಾಡಲ್ಲ.
ಟ್ರೋಲ್ ಮಾಡೋರು ಒಂದೇ ಮ್ಯಾಟ್ರು. ನಮ್ ದೊಡ್ಡ ಮನೆಗೆ ಮಾತಾಡ್ತಾರ ಅವ್ರಿಗೆ ಯಾವಾಗ್ಲೂ ಇಲ್ಲೇ ಇರ್ತಾರ. ಟ್ರೋಲ್ ಮಾಡೋರ್ಗೆ ಯಾವ ಕಾಲ್ ಕೆಳಗೆ ಇರ್ತಾರೆ ಹೊರತು ಮುಂದಕ್ಕೆ ಬರಲ್ಲ ಅವರು.
ಇನ್ನೊಂದು ಇನ್ನೊಂದು ಇಡಲ್ಲ ಇಡಲ್ಲ ಕೇಳು. ಏರೇ ಮಧ್ಯೆ ಚೇರ್ ಹಾಕೊಂಡು ಒಬ್ನೇ ಕುಂತವ್ನು ಅವ್ನು ನೋಡ್ದವರೆಲ್ಲ ಎದ್ದು ಬಿದ್ದು ಚಿಲ್ಲ ಪಿಲ್ಲಿನ ಓಡಲೇ ಲೇ ಲೇ ಓಡಲೇ. ಕರ್ನಾಟಕ ಹುಲಿಗೋಳ್ಕಣ, ಸಿಂಹಗೋಳ್ಕಣ, ಮಲ್ಗಿರೋ ಸಿಂಹನ ಕೆಳಗಿನ ಸಿಂಹನ ಕೆಣಕೆದಾಗ ಅಂತ
ಹಾ, ನೀವ್ ಹೇಳಿ, ನೀವ್ ಹೇಳಿ ಡೈಲಾಗ್
ಮಾತಾಡು.
ಹೇಳಿ ಹೇಳಿ, ನೀವ್ ಹೇಳಿ ಹೇಳಿ.
Dialogue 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 ನಿಂಗೆ ಹೇಳಕ್ ಬರಲ್ಲ, ಹೊಡೆದಾಕ್ಬಿಡ್ತೀನಿ ನೀವು. ಏಯ್, ಕಣ್ ನಿನ್ ಕಣ್ಣಲ್ಲಿ ಎಷ್ಟು ಜನನ ಎದುರಿಸಿದ್ಯೋ ಅದಕ್ಕಿಂತ ಜಾಸ್ತಿ ಅಕ್ಕ ಕಣ್ಣಲ್ಲೇನ ಗೋಸ್ಟ್ ಪಿಕ್ಚರ್ದು ನಿನ್ ಕಣ್ಣಲ್ಲಿ ಎಷ್ಟು ಜನನ ಎದುರು ಮಾತಾಡಬೇಡ. ನಿನ್ ಗನ್ನಲ್ಲಿ ಎಷ್ಟು ಜನನ ಎದುರಿಸಿದ್ಯೋ ಅದಕ್ಕಿಂತ ಜಾಸ್ತಿ ಜನ ಬರೀ ಕಣ್ಣಲ್ಲಿ ಎದುರಿಸ್ಬಿಡಿ ಕಣ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.